ಟಿವಿಯನ್ನು ನೋಡುತ್ತಾ ಕುಳಿತಿದ್ದ ಪಾರ್ವತಿಗೆ ಒಂದೇ ಚಿಂತೆ, ಮಗಳು ಇನ್ನೂ ಮನೆಗೆ ಬಂದಿಲ್ಲ. ತಿನ್ನುತ್ತಿದ್ದ ಅನ್ನ ಗಂಟಲಿಗೆ ಇಳಿಯಲಿಲ್ಲ. ಅರ್ಧಕ್ಕೆ ಕೈತೊಳೆದು ಕುಳಿತರು. ಚಿಂತೆ ಇದ್ದಾಗ ಅನ್ನ ದೇಹಕ್ಕಿಳಿಯದು. ಗಡಿಯಾರವಂತೂ ತಿರುಗುತ್ತಲೇ ಇತ್ತು. ಟಿವಿಯಲ್ಲಿ ಆ ಸುದ್ದಿ. ಪಾರ್ವತಿಯವರ ಎದೆಯಲ್ಲಿ ನಡುಕ. ದರ್ಶಿನಿಗೆ ಫೋನ್ಹಚ್ಚಿದರು. ಪುಟ್ಟಾ, ಎಷ್ಟು ಹೊತ್ತು ಆಯಿತು, ಎಲ್ಲಿದ್ದೀಯಾ? ಮಾ, ಶೂಟಿಂಗ್ ಈಗ ತಾನೇ ಮುಗೀತು, ಇನ್ನೇನು ಹೊರಟೆ, ಕ್ಯಾಬ್ ಬುಕ್ ಮಾಡಿದ್ದೇನೆ ಎಂದು ಹೇಳಿ ಕರೆಯನ್ನು ಕಟ್ ಮಾಡಿದಳು. ಪಾರ್ವತಿಯವರಿಗೆ ಆತಂಕವಿನ್ನೂ ಹೆಚ್ಚಾಯಿತು. ಕ್ಯಾಬ್ ಆ? ಇವಳು ಒಬ್ಬಳೇ, ಏನಾದರೂ ಅನಾಹುತ? ಇಲ್ಲ ಇಲ್ಲ, ಹಾಗೇನೂ ಆಗೋಲ್ಲ, ಆ ದೇವರು ಇದ್ದಾನೆ ಎಂದುಕೊಂಡು ದೇವರಿಗೆ ದೀಪ ಹಚ್ಚಿ ಕಣ್ಮುಚ್ಚಿ ಕುಳಿತರು. ಡಾಕ್ಟರ್ ಪ್ರಿಯಾಳ ಪಾರ್ಥಿವ ಶರೀರ, ಅವಳ ತಂದೆ ತಾಯಿಯರ ರೋದನೆ ಕಣ್ಮುಂದೆ ಸುಳಿಯಿತು. ಪಾರ್ವತಿ ಅವರು ಧಡಕ್ಕನೆ ಎದ್ದು ಎದುರಿಗಿದ್ದ ದೇವರ ಫೋಟೋವನ್ನೇ ದಿಟ್ಟಿಸಿದರು. ಫೋಟೋದಲ್ಲೇ ಇರುವ ದೇವನು ಹೆಣ್ಣು ಮಕ್ಕಳನ್ನು ಕಾಪಾಡಲಾರ. ಅವನು ದುಷ್ಟ ಶಿಕ್ಷಕನೇ ಆಗಿದ್ದರೆ ಪ್ರಿಯಾಳಂತಹ ಎಷ್ಟೋ ಹೆಣ್ಣು ಮಕ್ಕಳ ಜೀವಕ್ಕೆ ಬದಲಾಗಿ ಕಾಮುಕರೆಲ್ಲರೂ ಬಲಿಯಾಗಬೇಕಿತ್ತು. ಆದರೆ ಹಾಗೇಕೆ ಆಗಿಲ್ಲ? ಆ ದೇವನು ಕಣ್ಣು ಮುಚ್ಚಿ ಕುಳಿತಿರಬಹುದೇನೋ. ಕಷ್ಟ ಕಾಲಕ್ಕೆ ಮನುಷ್ಯರೇ ಸಹಾಯ ಮಾಡೋಲ್ಲ, ಇನ್ನು ಕಣ್ಣಿಗೆ ಕಾಣದ ದೇವರು? ಖಂಡಿತ ಸಹಾಯ ಮಾಡೋಲ್ಲ. ನಾನೀಗ ಸುಮ್ಮನೆ ಕುಳಿತುಬಿಟ್ಟರೆ ನನ್ನ ಮಗಳು ಮುಂದೊಂದು ದಿನ ನ್ಯೂಸ್ನಲ್ಲಿ ಬರಬಹುದು. ಪ್ರಿಯಾಳ ತಾಯಿಯ ಸ್ಥಾನದಲ್ಲಿ ನಾನು? ಇಲ್ಲ ಇಲ್ಲ, ಹಾಗೇನೂ ಆಗಬಾರದು. ನಡುಗುವ ಕೈಯನ್ನೇ ನೆಲಕ್ಕೂರಿ ಎದ್ದು ಮನೆಯ ಬಾಗಿಲನ್ನು ಮುಚ್ಚಿ ಸ್ಕೂಟಿಯನ್ನು ಹೊರತೆಗೆದು ನಿಂತರು. ಮನೆಯ ಟಿವಿ ಮಾತ್ರ ಮಾತನಾಡುತ್ತಲೇ ಇತ್ತು. ಇನ್ನೊಮ್ಮೆ ಮಗಳಿಗೆ ಕರೆ ಮಾಡಲು ಪ್ರಯತ್ನಿಸಿದರು. ದರ್ಶಿನಿಯ ಮೊಬೈಲ್ ರಿಂಗಾಯಿತು. ಮಮ್ಮಾ, ಮೊಬೈಲ್ ಬ್ಯಾಟರಿ ಲೋ ಆಗಿದೆ. ಕ್ಯಾಬ್ ಕೂಡ ಇನ್ನೂ ಬಂದಿಲ್ಲ. ಆಟೋದಲ್ಲೇ ಬಂದು ಬಿಡ್ತೀನಿ, ಹೆದರಬೇಡ. ದರ್ಶ, ನಾನೇ ಬರ್ತಾ ಇದ್ದೀನಿ ಎನ್ನುವಷ್ಟರಲ್ಲೇ ಮೊಬೈಲ್ ಕರೆ ಕಟ್ ಆಗಿತ್ತು. ಪಾರ್ವತಿಯವರು ಹೊರಟೇ ಬಿಟ್ಟರು. ಅತ್ತ ದರ್ಶಿನಿಯೂ ಕ್ಯಾಬ್ ಅನ್ನು ಕ್ಯಾನ್ಸಲ್ ಮಾಡಿದಳು. ತಕ್ಷಣ ಒಂದು ಆಟೋ ಹಿಡಿದು ಹತ್ತಿ ಕುಳಿತಳು. ಆಟೋದಲ್ಲಿ ಇವಳೊಬ್ಬಳೇ. ಆಟೋ ಹೊರಟಿತು. ದರ್ಶಿನಿ ಮೊಬೈಲ್ ಸ್ವಿಚ್ ಆನ್ ಮಾಡಲು ಪ್ರಯತ್ನಿಸುತ್ತಲೇ ಇದ್ದಳು. ಇವಳಿಗೂ ಅದೇ ಆತಂಕ. ಮನೆಯಲ್ಲಿ ಮಮ್ಮ ಒಬ್ಬರೇ. ಪಾರ್ವತಿಯವರು ದರ್ಶಿನಿ ಕೆಲಸ ಮಾಡುತ್ತಿದ್ದ ಧಾರಾವಾಹಿ ಶೂಟಿಂಗ್ ಜಾಗಕ್ಕೆ ಬಂದರು. ಸುತ್ತಲೂ ನೋಡಿದರು, ಯಾರೂ ಕಾಣಲಿಲ್ಲ. ದರ್ಶಿನಿ ಹೇಳಿದಂತೆ ಆಟೋ ಹಿಡಿದು ಹೊರಟಿರಬಹುದು ಎಂದುಕೊಂಡು ಅತಿ ವೇಗವಾಗಿ ಸ್ಕೂಟಿ ತಿರುಗಿಸಿ ಹೊರಟರು. ಈ ಸ್ಕೂಟಿಗಿಂತ ವೇಗವಾಗಿ ಇವರ ಕಣ್ಣು ರಸ್ತೆಯ ಮೇಲೆ ಓಡಾಡುವ ಆಟೋಗಳ ಮೇಲಿತ್ತು. ಅಕಸ್ಮಾತ್ ಇವಳು ಕ್ಯಾಬ್ನಲ್ಲೇ ಬರುತ್ತಿದ್ದರೆ? ಸುತ್ತಲೂ ಕಣ್ಣಾಯಿಸಿದಳು. ಆ ಸಮಯದಲ್ಲಿ ಕ್ಯಾಬ್ಗಳು ಆ ರಸ್ತೆಯಲ್ಲಿ ಓಡಾಡುತ್ತಿರಲಿಲ್ಲ.
ಪಾರ್ವತಿಯವರ ಮನಸ್ಸು ಯೋಚಿಸತೊಡಗಿತ್ತು. ರಸ್ತೆಯಲ್ಲಿ ಹೆಚ್ಚಿನ ವಾಹನಗಳ ಸಂಚಾರವಿರಲಿಲ್ಲ. KSRTC ಬಸ್ಗಳು, ಒಂದೆರಡು ಸ್ಕೂಟಿ, ಆಟೋಗಳು ಮಾತ್ರ ಓಡಾಡುವುದು ಕಾಣುತ್ತಿತ್ತು. ಏಕೋ ಗೊತ್ತಿಲ್ಲ, ಈ ರಸ್ತೆ ಕವಿದಿದ್ದ ಕತ್ತಲು, ಎಲ್ಲೋ ಇರುವ ಮಗಳು, ಜೊತೆಗೆ ಡಾಕ್ಟರ್ ಪ್ರಿಯಾ ಪಾರ್ವತಿಯವರಿಗೆ ಕರುಳೇಕೋ ಒದ್ದಾಡುತ್ತಿರುವಂತೆ, ಬಿಸಿ ಕೆಂಡವನ್ನು ಮೈಮೇಲೆ ಇಟ್ಟುಕೊಂಡಂತೆ ಅನುಭವವಾಗಿತ್ತು. ಹಣೆಯ ಮೇಲಿಂದ ಕೆನ್ನೆಗೆ ಹರಿಯುತ್ತಿರುವ ಬೆವರು ಪಾರ್ವತಿರವರ ಆತಂಕದ ಕನ್ನಡಿಯಾಗುತ್ತಿತ್ತು. ಆದರೆ ಸ್ಕೂಟಿಯು ರಸ್ತೆಯ ಮೇಲೆ ಚಲಿಸುತ್ತಲೇ ಇತ್ತು. ಸ್ವಲ್ಪ ದೂರದಲ್ಲಿ ಜನರು ಗುಂಪಾಗಿ ನಿಂತಿರುವ ದೃಶ್ಯ ಕಂಡಿತು. ದರ್ಶಿನಿಗೆ ಅಕಸ್ಮಾತ್ ಆಕ್ಸಿಡೆಂಟ್? ನಡುಗುತ್ತಿದ್ದ ಪಾರ್ವತಿಯವರ ಕೈಗಳು ಬ್ರೇಕ್ ಹಿಡಿದವು. ಆತಂಕದಿಂದಲೇ ಸ್ಕೂಟಿಯಿಂದ ಇಳಿದು ಜನರ ಗುಂಪಿನ ಕಡೆಗೆ ಹೆಜ್ಜೆ ಇಟ್ಟರು. ಅದು ಆಕ್ಸಿಡೆಂಟ್, ಆದರೆ ಅಲ್ಲಿದ್ದದ್ದು ಬೇರೆಯವರೇ. ತರಚಿದ್ದ ಗಾಯಗಳನ್ನು ಎಣಿಸುತ್ತಾ ನಿಂತಿದ್ದ ಮೂವರು ಯುವಕರು. ಪಾರ್ವತಿಯವರಿಗೆ ನಿರಾಳವಾಗಿತ್ತು. ಸದ್ಯ ದರ್ಶಿನಿಯಲ್ಲ. ಆದರೆ ಅವಳು? ಮತ್ತೆ ಸಂಚಾರ ಶುರುವಾಗಿತ್ತು. ರಸ್ತೆ ಚಿಕ್ಕದಾದಂತೆ ವಾಹನಗಳ ಸಂಚಾರ ಕೂಡ ಕಡಿಮೆಯಾಗಿತ್ತು. ರಸ್ತೆಯ ಎಡಬಲದಲ್ಲಿ ಕಾಣುವ ದಟ್ಟವಾದ ಮರಗಳು ಸಹ ಪಾರ್ವತಿಗೆ ಭಯವನ್ನು ಮೂಡಿಸಿದವು. ನಿರ್ಜನ ಪ್ರದೇಶ ಬೇರೆ. ಅಯ್ಯೋ, ನಾನೇಕೆ ಇಲ್ಲ ಸಲ್ಲದನ್ನೆಲ್ಲ ಯೋಚಿಸುತ್ತಿದ್ದೀನಿ? ಡಾಕ್ಟರ್ ಪ್ರಿಯಾ ಕಾರಣದಿಂದಲ್ಲ ಈ ಸಂಕಟ ಯಾರಿಗೂ ಬೇಡ.
ಸಂಕಟ.
ಪಾರ್ವತಿರವರು ಆತಂಕದಿಂದಲೇ ಆ ರಸ್ತೆಯನ್ನು ದಾಟಿದರು. ಮನೆಯೇ ಬಂದು ಬಿಟ್ಟಿತು. ಮಗಳು ಮನೆಯ ಸ್ವಲ್ಪ ದೂರದಲ್ಲಿ ಬರುತ್ತಿದ್ದ ಪಾರ್ವತಿರವರಿಗೆ ದರ್ಶಿನಿ ಆಟೋದಿಂದ ಇಳಿದು ಆಟೋದವನಿಗೆ ಹಣವನ್ನು ಕೊಟ್ಟು ಒಳಹೋದ ದೃಶ್ಯ ಕಣ್ಣಿಗೆ ಬಿತ್ತು. ಭಯದಿಂದ ನಡುಗುತ್ತಿದ್ದ ದೇಹಕ್ಕೆ ಪುನಃ ಜೀವ ಬಂದಿತು. ಪಾರ್ವತಿರವರ ಮೊಗದಲ್ಲಿ ನೆಮ್ಮದಿಯದೊಂದು ನಗು ಹೊರಚೆಲ್ಲಿತು. ದರ್ಶಿನಿ ಬಾಗಿಲು ಬಡಿಯುತ್ತಾ ನಿಂತಿದ್ದರೆ ಹೊರಗಿಂದ ಬಂದ ಪಾರ್ವತಿರವರನ್ನು ಕಂಡು, ಏನಮ್ಮಾ, ಇಷ್ಟು ಹೊತ್ತಿನಲ್ಲಿ ಎಲ್ಲಿಗೆ ಹೋಗಿದ್ದೆ? ಅದು ಗಿರಿಜಾಳ ಮನೆಯಲ್ಲಿ ಬ್ರಹ್ಮಕಮಲ ಹೂ ಅರಳಿತ್ತು, ನೋಡಲು ಹೋಗಿದ್ದೆ ಎಂದು ಸುಳ್ಳು ಹೇಳಿ ಸ್ಕೂಟಿ ನಿಲ್ಲಿಸಿ ಬಾಗಿಲು ತೆರೆದಾಗ ಆಡುತ್ತಿದ್ದ ಟಿವಿಯನ್ನು ನೋಡಿ ಮತ್ತೊಮ್ಮೆ ಅನುಮಾನಗೊಂಡು ದರ್ಶಿನಿ, ನಿಜ ಹೇಳು, ಎಲ್ಲಿಗೆ ಹೋಗಿದ್ದೆ?
ದರ್ಶಿನಿ.
ಅವಸರದಲ್ಲಿ ಹೋಗಿ ಬಂದಂತಿದೆ ಎಂದಳು. ಮುಖದ ಮೇಲಿನ ಬೆವರನ್ನು ಒರೆಸಿಕೊಂಡ ಪಾರ್ವತಿ, ಆಗಲೇ ಹೇಳಿಲ್ವಾ, ಹೂ ಅರಳಿತ್ತು, ಬಾಡುವ ಮೊದಲೇ ನೋಡಲು ಅವಸರವಾಗಿ ಹೋಗಿ ಬಂದೆ ಎಂದರು. ಮಮ್ಮಾ. ಹೆಚ್ಚು ಮಾತು ಕಲ್ತಿದ್ದೀಯ, ಬಾ ಊಟ ಮಾಡು ಎಂದು ತಟ್ಟೆಗೆ ಊಟ ಹಾಕಿಕೊಂಡು ಬಂದರು. ಪಾರ್ವತಿಯವರು ತಿನ್ನದೆ ಕೈತೊಳೆದುಕೊಂಡ ಅನ್ನದ ತಟ್ಟೆ ಟೇಬಲ್ ಮೇಲಿದ್ದದ್ದನ್ನು ನೋಡಿ ದರ್ಶಿನಿ ಸಿಟ್ಟಾದಳು. ನಿಜ ಹೇಳು ಮಮ್ಮಾ, ಏನಾಗಿದೆ ನಿನಗೆ? ಪುಟ್ಟ, ಏನೂ ಇಲ್ಲ ಕಂದ, ಊಟ ಮಾಡು ಮೊದಲು.
ನನಗೆ ಬೇಡ ಮಮ್ಮಾ. ಅರ್ಧಕ್ಕೆ ಊಟ ಬಿಟ್ಟು ಟಿವಿಯನ್ನೂ ಆರಿಸದೆ ಅಷ್ಟೊಂದು ಅವಸರದಲ್ಲಿ ಬ್ರಹ್ಮಕಮಲವನ್ನು ನೋಡಲು ಹೋಗಿದ್ಯಾ? ನಮ್ಮ ಮನೆಯಲ್ಲಿಯೂ ಅರಳುತ್ತದೆ ತಾನೆ ಪ್ರತಿವಾರ? ಯಾಕಮ್ಮಾ ಒಬ್ಬಳೇ ಹೋಗಿದ್ದೆ? ಈಗಿನ ಕಾಲ ಸರಿಯಿಲ್ಲ ಮಮ್ಮಾ, ಒಂಟಿಯಾಗಿ ಎಲ್ಲಿಗೂ ಹೋಗಬೇಡ. ಅದೂ ಅಲ್ಲದೆ ನಾನು ಇರದ ಸಮಯದಲ್ಲಿ ಎಂದಳು. ಪಾರ್ವತಿಯವರ ಮನಸ್ಸು ತಡೆಯಲಾಗಲಿಲ್ಲ. ಮಗಳು ನನ್ನಂತೆ ಯೋಚಿಸಿ ಕಾಳಜಿ ವಹಿಸುತ್ತಿರುವ ಮಾತು ಕೇಳಿ ದುಃಖಿತರಾದರು. ಹೆಣ್ಣಾದವಳಿಗೆ ಈ ಸಂಕಟವೆಲ್ಲ ಮಾಮೂಲಿ ಎಂದೆನಿಸಿತು. ನಾನು ಇದೇ ಕಾರಣಕ್ಕೆ ನಿನ್ನ ಹುಡುಕಿ ಹೊರಟಿದ್ದೆ ದರ್ಶಿನಿ. ನೀನು ಒಬ್ಬಳೇ ಎಂದು ಅವಳನ್ನಪ್ಪಿಕೊಂಡರು. ಆತಂಕಗೊಂಡಿದ್ದ ಎರಡು ಹೃದಯಗಳು ನೆಮ್ಮದಿಗೊಂಡಿದ್ದವು. ಆದರೆ ಇದು ಇಂದಿಗೆ ಮಾತ್ರ ಸೀಮಿತ. ಮಮ್ಮಾ, ಈ ಕೆಲಸ ಬಿಟ್ಟುಬಿಡೋಣ ಎಂದುಕೊಂಡಿದ್ದೀನಿ. ಬೆಳಗ್ಗೆ 6ಕ್ಕೊರಟರೆ ಸಂಜೆ ಎಷ್ಟು ಸಮಯವಾಗುವುದೋ ನನಗಂತೂ ಭಯವಾಗುತ್ತದೆ. ಇಡೀ ದಿನ ಆಕ್ಟರ್ಸ್ಗೆ ಮೇಕಪ್ ಮಾಡುವುದರಲ್ಲೇ ಕಾಲ ಕಳೆದು ಹೋಗುತ್ತಿದೆ ಮಮ್ಮಾ. ಬೇಡ ಕಂದ, ನೀ ಇದೇ ಕೆಲಸ ಮಾಡು. ಇದು ನಿನ್ನ ಕನಸಲ್ಲವೇ ಮೇಕಪ್ ಆರ್ಟಿಸ್ಟ್ ಆಗುವುದು? ಆದರೆ ಇಡೀ ದಿನ ನೀನೊಬ್ಬಳೇ ಈ ಮನೆಯಲ್ಲಿ? ದರ್ಶಿನಿಯ ಮಾತಿಗೆ ಪಾರ್ವತಿ ಮೌನಿ. ಮಮ್ಮಾ, ಬೇಗ ತಿಂಡಿ ಕೊಡು. ನನಗಾಗಿ ಆರ್ಟಿಸ್ಟ್ಗಳು ಹುಡುಕಾಡುತ್ತಿರುತ್ತಾರೆ. ತಿಂಡಿ ಬಾಕ್ಸಿನ ಜೊತೆಗೆ ಸ್ಕೂಟಿಯ ಕೀ ಹಿಡಿದು ನಿಂತಿದ್ದರು ಪಾರ್ವತಿ. ನಡಿ, ನಾನೇ ನಿನಗೆ ಡ್ರಾಪ್ ಮಾಡ್ತೀನಿ. ಸಂಜೆ ಕೂಡ ಯಾವುದೇ ಆಟೋ, ಕ್ಯಾಬ್ ಯಾವುದಕ್ಕೂ ಕಾಯಬೇಡ. ನಾನೇ ಇರ್ತೀನಿ. ಮಮ್ಮಾ ಬಾ ಬಾ ಎಂದು ಅವಳ ಕೈ ಹಿಡಿದು ನಿಂತರು. ಡಾ. ಪ್ರಿಯಾರವರನ್ನು ರೇಪ್ ಹಾಗೂ ಮರ್ಡರ್ ಮಾಡಿದ್ದ ನಾಲ್ವರು ಕಾಮುಕರು ಪೊಲೀಸರಿಂದ ಆ ನಾಲ್ವರನ್ನು ಎನ್ಕೌಂಟರ್ ಮಾಡಿ ಕ್ಷಣದಲ್ಲೇ ಸಾಯಿಸಿದ ಸುದ್ದಿ ಹೊರಬಿದ್ದಿದೆ. ಈ ಟಿವಿಯಲ್ಲಿ ಬರುತ್ತಿದ್ದ ಸುದ್ದಿಯನ್ನು ನೋಡಿದ ಪಾರ್ವತಿ ಮುಖದಲ್ಲಿ ಮಂದಹಾಸ. ಟಿವಿಯನ್ನು ಆಫ್ ಮಾಡಿ ದರ್ಶಿನಿಯನ್ನು ಡ್ರಾಪ್ ಮಾಡಲು ಹೊರಟರು. ದುಷ್ಟ ಸಂಹಾರವಾಯಿತಲ್ಲ, ಧೈರ್ಯವಂತೂ ಬಂದಿತು. ಆದರೆ ಆತಂಕ? ಅದು ಯಾವಾಗಲೂ ಇದ್ದದ್ದೇ.